ವಿಮಾ ಕಂಪನಿಗಳ ಹುಡುಕಿ ಕೊಡಲೇಬೇಕು. ನಾಪತ್ತೆಯಾಗಿರುವ ವಿಮಾ ಕಂಪನಿ ಹುಡುಕಿ ಕೊಡಲೇಬೇಕು. ನಷ್ಟವಾಗಿರುವ ಪ್ರತಿ ಎಕರೆ ಎರಡು ಲಕ್ಷ ಪರಿಹಾರ ನೀಡಲೇಬೇಕು. ನಾಪತ್ತೆಯಾಗಿರುವ ವಿಮಾ ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು. ನಕಲಿ ಬಿತ್ತನೆ ಬೀಜದ ನಷ್ಟವಾಗಿರುವ ಟೊಮಾಟೊ ಬೆಳೆಯ ರಕ್ಷಣೆಗೆ ನಿಲ್ಲಲೇಬೇಕು.
ನಿಲ್ಲಲೇಬೇಕು, ನಿಲ್ಲಲೇಬೇಕು.
ಅಣ್ಣ ಬಲ್ ಅಣ್ಣ ನೋ ಬೇಕೇ ಬೇಕು.
ಬೇಕು, ನ್ಯಾಯ ಬೇಕು.
ರೈತರ ಪಾಲಿಗೆ ನಾಪತ್ತೆಯಾಗಿರುವ ಜನಪ್ರತಿನಿಧಿಗಳಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಹಿಂಗಾರು ಮಳೆಯಿಂದ ನಷ್ಟವಾಗಿರುವ ರೈತರ ಸಂಕಟಕ್ಕೆ ಬಂದಿದ್ದ ರಾಜ್ಯ ಆ, ಜನಪ್ರತಿನಿಧಿಗಳು ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮಳೆ ಮಳೆ ನೀರಿಗೆ ಕೊಚ್ಚಿ ಹೋಗಿರುವ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಯೋಗ್ಯ ಉಸ್ತುವಾರಿ ಸಚಿವರಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಸರ್ಕಾರಂತೆ ಸರ್ಕಾರ,
ಬಂದಂತೆ ಸರ್ಕಾರ,
ಕಾನೂನಂತೆ ಕಾನೂನು.
ಬಂದಂತೆ ಕಾನೂನು.
ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ಈ ಕೂಡಲೇ ನಷ್ಟವಾಗಿರುವ ಬೆಳೆ ಸಮೀಕ್ಷೆ ಮಾಡಿ ವಿಶೇಷ ತಂಡ ರಚನೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಪ್ರತಿ ಎಕರೆಗೆ ಎರಡು ಲಕ್ಷ ಪರಿಹಾರ ನೀಡಲೇಬೇಕು.
ನೀಡಲೇಬೇಕು, ನೀಡಲೇಬೇಕು.
ನಷ್ಟವಾಗಿರುವ ಬೆಳೆಗಳ ಪರಿವೀಕ್ಷಣೆ ವಿಶೇಷ ತಂಡ ರಚನೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಅಯೋಗ್ಯ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಯೋಗ್ಯ ಉಸ್ತುವಾರಿ ಸಚಿವನಿಗೆ ಹೇಳಿ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಅಕ್ಕ ಬೇಕೇ ಬೇಕು.
ನ್ಯಾಯ ಬೇಕು, ನ್ಯಾಯ ಬೇಕು.
ನಷ್ಟವಾಗಿರುವ ಪ್ರತಿ ಎಕರೆ ಎರಡು ಲಕ್ಷ ಪರಿಹಾರ ನೀಡಲೇಬೇಕು.
ನೀಡಲೇಬೇಕು,
ನಾಪತ್ತೆಯಾಗಿರುವ ವಿಮಾ ಕಂಪನಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲೇಬೇಕು.
ಕೈಗೊಳ್ಳಬೇಕು, ಕೈಗೊಳ್ಳಬೇಕು.
ಹಿಂಗಾರು ಮಳೆಗೆ ಕೊಚ್ಚಿ ಹೋಗಿರುವ ಉಸ್ತುವಾರಿ ಸಚಿವರನ್ನು ಬದಲಾವಣೆ ಮಾಡಲೇಬೇಕು.
ಮಾಡಲೇಬೇಕು, ಮಾಡಲೇಬೇಕು.
ಆ ನಾಪತ್ತೆಯಾಗಿರುವ ಜನಪ್ರತಿನಿಧಿಗಳ ಹುಡುಕಿ ಕೊಡಲೇಬೇಕು.
ಕೊಡಲೇಬೇಕು, ಕೊಡಲೇಬೇಕು.
ಮಂಜಣ್ಣ ಕರಿ ಅಂತ ಇತ್ತೀಚೆಗೆ ಸುರಿಯುತ್ತಿರುವ ಹಿಂಗಾರು ಮಳೆ, ಜಡಿ ಮಳೆಗೆ ತೇವಾಂಶ ಹೆಚ್ಚಾಗಿ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಬೆಳೆದಿರುವಂತಹ ಟೊಮೊಟೊ ಇರ್ಬೋದು, ಕ್ಯಾಪ್ಸಿಕಮ್ ಇರ್ಬೋದು, ಆಲೂಗಡ್ಡೆ ಇರ್ಬೋದು, ಸಂಪೂರ್ಣವಾಗಿ ಆ ಬೆಳೆಗಳಿಗೆ ಅಂಗಮಾರಿ, ನುಸಿ ರೋಗ ಮತ್ತೆ ಮಚ್ಚೆ ರೋಗ, ಬೂದಿ ರೋಗ ಬಂದು ಸಂಪೂರ್ಣವಾಗಿ ನಷ್ಟ ಆಗ್ಬಿಟ್ಟೈತೆ. ಆದ್ರೆ ಈ ಒಂದು ಜಡಿ ಮಳೆಗೆ ಈ ಒಂದು ನಮ್ಮ ಉಸ್ತುವಾರಿ ಸಚಿವರು, ಜನಪ್ರತಿನಿಧಿಗಳು ನಾಪತ್ತೆ ಆಗ್ಬಿಟ್ಟಿದ್ದಾರೆ. ಆ ಮಳೆ ನೀರಿನಲ್ಲಿ ಚಳಿಗೆ ಕೊಚ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಆದ್ರೆ ರೈತರ ಕಷ್ಟಗಳನ್ನ ಕೇಳೋರೇ ಇಲ್ಲದೆ ಆಗ್ಬಿಟ್ಟಿದ್ರೆ. ರೈತ ಪರವಾಗಿ ನಿರಂತರವಾಗಿ ಶ್ರಮಿಸುತ್ತಿರುವ ಮಾನ್ಯ ಜಿಲ್ಲಾಧಿಕಾರಿಗಳು ಈ ಕೂಡಲೇ ಈ ಒಂದು ಹಿಂಗಾರು ಮಳೆಯಿಂದ ನಷ್ಟವಾಗಿರುವಂತಹ ಈ ಬೆಳೆ ಬೆಳೆ ಸಮೀಕ್ಷೆ ಮಾಡಲು ವಿಶೇಷ ತಂಡ ರಚನೆ ಮಾಡಿ ನಷ್ಟವಾಗಿರುವ ಪ್ರತಿ ಎಕರೆಗೆ ಎರಡು ಲಕ್ಷ ಪರಿಹಾರ ನೀಡಬೇಕು ಮತ್ತು ನಾಪತ್ತೆಯಾಗಿರುವ ವಿಮಾ ಕಂಪನಿಗಳ ಹುಡುಕಿಕೊಡಬೇಕು ಮತ್ತು ಆಲೂಗಡ್ಡೆ ಬಿತ್ತನೆ ಮಾಡುವ.
ಆಲೂಗಡ್ಡೆ ಸಂಪೂರ್ಣವಾಗಿ ನಾಶ ಆಗ್ಬಿಟ್ಟಿದೆ. ಆಲೂಗಡ್ಡೆಯನ್ನು ಉಚಿತವಾಗಿ ರೈತರಿಗೆ ನೀಡಬೇಕು. ಮತ್ತೆ ಈ ಆಲೂಗಡ್ಡೆ ಖಾಸಗಿ ಕಂಪನಿಗಳ ಹಿಡಿತದಲ್ಲಿದೆ. ಈ ಕೂಡಲೇ ತೋಟಗಾರಿಕೆ ಅಧಿಕಾರಿಗಳು ಈ ಆಲೂಗಡ್ಡೆ ಖಾಸಗಿ ಮಾರಾಟಗಾರರನ್ನು ಸಭೆ ಕರೆದು ಸಬ್ಸಿಡಿ ದರದಲ್ಲಿ ಮತ್ತು ಗುಣಮಟ್ಟದ ಒಂದು ಆಲೂಗಡ್ಡೆ ಬಿತ್ತನೆ ಬೀಜವನ್ನು ವಿತರಣೆ ಮಾಡಬೇಕು. ಕಳಪೆ ಬಿತ್ತನೆ ಬಿತ್ತನೆ ಆಲೂಗಡ್ಡೆ ವಿತರಣೆ ಮಾಡುವ ಅಂಗಡಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಎಲ್ಲಕ್ಕನ್ನೂ ಮುಖ್ಯವಾಗಿ ಇವತ್ತು ರೈತರಿಗೆ ನಾರುಗಳನ್ನು ವಿತರಣೆ ಮಾಡುವಂತಹ ನರ್ಸರಿಗಳು ಅನಧಿಕೃತವಾಗಿವೆ. ಯಾವುದೇ ರೀತಿಯ ಪರವಾನಗಿ ಪಡೀತಾ ಇಲ್ಲ. ಅವರು ನಕಲಿ ಬಿತ್ತನೆ ಬೀಜಗಳನ್ನು ಕೊಡುವ ಮುಖಾಂತರ ರೈತರ ಮರಣ ಶಾಸನ ಬರೀತಾರೆ. ಅನಧಿಕೃತವಾಗಿರುವ ನರ್ಸರಿಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಕಡ್ಡಾಯವಾಗಿ ಪರವಾನಗಿಯನ್ನು ಪಡೆಯಬೇಕು. ನಷ್ಟವಾಗಿರುವ ಪ್ರತಿ ಎಕರೆಗೆ ಎರಡು ಲಕ್ಷ ಪರಿಹಾರ ಕೊಡಬೇಕಂತೇಳಿ ಇವತ್ತು ಮುಳಬಾಗಲು ರೈತ ಸಂಘದಿಂದ ಈ ಒಂದು ಶ್ರೀನಿವಾಸ ಸರ್ಕಲ್ ಅಲ್ಲಿ ನಷ್ಟ ಬೆಳೆ ಸಮೇತ ಹೋರಾಟ ಮಾಡಿ ಮಾನ್ಯ ತೋಟಗಾರಿಕೆ ಹಿರಿಯ ಸಹಾಯಕ ನಿರ್ದೇಶಕ ರವಿಕುಮಾರ್ ಅವರಿಗೆ ಮನವಿ ನೀಡಿ ಒತ್ತಾಯ ಮಾಡ್ತಾ ಇದ್ವಿ. ರೈತರನ್ನು ಏನಾದ್ರು ನಿರ್ಲಕ್ಷ್ಯ ಮಾಡಿದ್ರೆ ನಷ್ಟ ಬೆಳೆ ಸಮೇತ ರಾಷ್ಟ್ರೀಯ ಹೆದ್ದಾರಿಗಳನ್ನು ಬಂದ್ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ.
ಕೊತ್ತನಹಳ್ಳಿ ಗ್ರಾಮದಲ್ಲಿ ಕಳೆದ ಎರಡು ದಿನಗಳ ಹಿಂದೆ ಒಬ್ಬ ರೈತ ಒಬ್ಬ ಟೊಮೆಟೊ ಬೆಳೆಯನ್ನು ಬೆಳೆದು ಒಂದು ಸುಮಾರು ಒಂದು ಹತ್ತು ಲಕ್ಷ ನಷ್ಟ ಆಗಿದ್ದಾನೆ.
ನಾನು ಅದನ್ನೇ ಹೇಳ್ತಾ ಇದ್ದೀನಿ, ಅನಧಿಕೃತ ನರ್ಸರಿಗಳಿದೆ. ಇವತ್ತು ನಮ್ಮ ರೈತರಿಗೂ ತಪ್ಪಿದೆ. ನಾನು ಹೋಗಿ ಒಂದು ನರ್ಸರಿಯವನ ಹತ್ರ ಐದ್ ನಾರು ಕೇಳ್ತೀವಿ, ಬಿಲ್ ಕೊಡೋ ಬೋಳಿ ಮಗನೇ ಅಂತ ಕೇಳ್ಬೇಕು. ಯಾಕೆ ಕೇಳ್ತಾ ಇಲ್ಲ? ರೈತರಿಗೆ ಬಾಳಿಗೆ ಇಲ್ವಾ? ಬೆಳೆ ಹೋದಾಗ ನಾನು ಬೆಳೆ ಹೋಗಿದೆ ಅಂತ ಹೇಳ್ತಾರೆ. ಬರ್ರಪ್ಪ ಅಂತೇಳಿ ಒಬ್ಬ ರೈತನ ಬೆಳೆ ಹೋದ್ರೆ ಎಲ್ಲಾ ರೈತರು ಒಗ್ಗಟ್ಟಾಗ್ಬೇಕು. ರೈತರು ಒಗ್ಗಟ್ಟಿಲ್ಲ. ಹೋದ್ರೆ ಇವತ್ತು ಆ ದೇವರ ಸಮಯದ ಗೇಟ್ ವೇಣೂರಲ್ಲಿ ಹೋಗಿರೋದು ನನ್ಗೆ ಹೋಗಿಲ್ಲ ಅನ್ನೋ ಒಂದು ಬೇಜವಾಬ್ದಾರಿ ಇದೆ. ಅದಕ್ಕೋಸ್ಕರ ರೈತರು ಒಗ್ಗಟ್ಟಾಗ್ಬೇಕು. ರೈತರು ಒಗ್ಗಟ್ಟಾಗಿಲ್ಲ ಅಂದ್ರೆ ನಾವು ಯಾರ ವಿರುದ್ಧನೂ ಕ್ರಮ ಕೈಗೊಳ್ಳಲ್ಲ. ಇವತ್ತು ನಕಲಿ ಔಷಧಿಗಳು ಹಾವಳಿ ಜಾಸ್ತಿ ಆಗಿದೆ. ನಕಲಿ ಟೊಮೆಟೊ ಬೀಜ ಇರ್ಬೋದು, ಬಿತ್ತನೆ ಬೀಜಗಳ ಹಾವಳಿ ಆಗಿದೆ. ಇದಕ್ಕೆಲ್ಲ ಕಾರಣ ಯಾರು ಗೊತ್ತಾ? ಹಿಡಿತವಿಲ್ಲದ ಕೃಷಿ ಮಂತ್ರಿಗಳು, ಹಿಡಿತವಿಲ್ಲದ ಕೃಷಿ ಇಲಾಖೆ, ಹಿಡಿತವಿಲ್ಲದ ತೋಟಗಾರಿಕೆ ಇಲಾಖೆ, ಅದರ ಜೊತೆಗೆ ಒಗ್ಗಟ್ಟಿಲ್ಲದ ರೈತರ. ಇವತ್ತು ಒಗ್ಗಟ್ಟೇ ಇಲ್ಲ ರೈತರಲ್ಲಿ. ಇವತ್ತು ಎಲ್ಲಾ ರೈತರು ಒಗ್ಗಟ್ಟಾದ್ರೆ ಬೆಳೆದ ಬೆಳೆ ಎತ್ಕೊಂಡ್ಬಂದು ನಷ್ಟ ಆಗಿದೆ ಅಂತಂದ್ರೆ ನಮ್ಗೆ ಇದಾಗ್ತದೆ. ಹೋಗಿ ಆ ರೈತನಿಂದ ಅಂತೇಳಿ ನಾವು ಬೇಜವಾಬ್ದಾರಿ ಮಾಡಿದಾಗ ಈ ತರ ಆಗ್ತಾ ಇದೆ. ಆ ರೈತರನ್ನ ನಾವು ತೋಟಕ್ಕೆ ಭೇಟಿ ಕೊಡ್ತೀವಿ, ಆ ರೈತರಿಗೂ ನ್ಯಾಯ ಕೊಡ್ತೀವಿ ನಾವು, ಖಂಡಿತವಾಗ್ಲೂ ನ್ಯಾಯ ಕೊಡ್ತೀವಿ. ನಾವು ರೈತ ಸಂಘದಿಂದ ಯಾವುದೇ ರೀತಿಯ ಹೋರಾಟ ಮಾಡಿದ್ರು ಆ ಹೋರಾಟದಲ್ಲಿ ಸೋಲಿಲ್ಲ, ಆ ಸೋಲು ಒಪ್ಕೊಳ್ಳೋದು ಇಲ್ಲ ನಾವು. ಎಂತ ಎಂತ ಪ್ರಭಾವಿ ಕಂಪನಿಯವನಾಗ್ಲಿ, ಬೀಜ ಕಂಪನಿಯವನಾಗ್ಲಿ, ಅವ್ರ ವಿರುದ್ಧ ಕ್ರಮ ಕ್ರಮಗೊಂಡು ಸಂಬಂಧಪಟ್ಟ ಅಧಿಕಾರಿಗಳ ಗಮನಕ್ಕೆ ತಂದು ನಾವು ಪರಿಹಾರ ಕೊಡ್ತೀವಿ.
ನಮಸ್ಕಾರ. ಈ ದಿನ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ರಾಜ್ಯ ಸಮಿತಿಯಿಂದ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ತೋಟಗಾರಿಕೆ ಬೆಳೆಗಳು ಹಾಗೂ ಕೃಷಿ ಬೆಳೆಗಳು ನಮ್ಮ ಹಿಂಗಾರು ಮಳೆಯಿಂದ ನಷ್ಟ ಆಗಿರೋದ್ರ ಬಗ್ಗೆ ಹಾಗೂ ಮತ್ತೆ ಈ ನರ್ಸರಿಗಳಿಗೆ ಅನುಕೃತವಾಗಿ ಮಾಡಿ ಮಾಡಿ ಮಾರಾಟ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಒಂದು ಮನವಿ ಕೊಟ್ಟಿದ್ದಾರೆ. ಅದು ಆ ಮನವಿಯಂತೆ ನಾವು ನಮ್ಮ ಮೇಲಧಿಕಾರಿಗಳಿಗೆ ಇದನ್ನ ಶಿಫಾರಸು ಮಾಡಿ ಆ ಮನವಿಗೆ ನಾವು ಸ್ಪಂದಿಸ್ತೀವಿ.
ಕಳೆದ ನಾಲ್ಕು ದಿನಗಳಿಂದ ವರ್ಧನಹಳ್ಳಿ ಗ್ರಾಮದಲ್ಲಿ ಒಬ್ಬ ರೈತ.
ಒಂದು ಪ್ರಶ್ನೆ ಹೇಳಿಕೆ ಮಾಡಿರ್ತಾರೆ. ಸುಮಾರು ಒಂದ್ ಎಕರೆ ಜಮೀನಲ್ಲಿ ನಾಲ್ಕು ಲಕ್ಷಕ್ಕಿಂತ ಹೆಚ್ಚಿನ ಬಂಡವಾಳ ಹೂಡಿ ಕನಿಷ್ಠ ಒಂದು ನೂರು ರೂಪಾಯಿ ಕೂಡ ಲಾಭ ಪಡೆಯಕ್ಕಾಗ್ದಿರ, ಹತ್ತು ಕೂಡ ಪಡೆಯಕ್ಕಾಗ್ದಿರ ನಾನು ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅನ್ನೋ ಒಂದು ಎಚ್ಚರಿಕೆ ನೀಡಿದ್ದಾರೆ. ನಕಲಿ ಬೀಜ ಮೇನು ಆ ಒಂದು ಕಾರಣ ಅಂತ ಅವ್ರು ಹೇಳ್ತಾರೆ. ಅದ್ರ ಬಗ್ಗೆ ತಾವೇನು ಕ್ರಮ ಕೈಗೊಳ್ತೀರಿ?
ಅದೇ ಅದನ್ನೊಂದು ಪರಿಶೀಲನೆ ಮಾಡ್ತಾರೆ. ಈಗ ದಾಖಲೆ ಪರಿಶೀಲನೆ ಮಾಡಿ ಅದ್ರ ಬಗ್ಗೆ ನಮ್ಮ ಮುಂದೆ ಹೇಳ್ತೇವೆ.
ಮತ್ತೆ ಈ ಸಮಸ್ಯೆ ಕೇವಲ ಒಂದು ಒಬ್ಬ ರೈತರದಲ್ಲ, ಇಡೀ ರಾಜ್ಯಾದ್ಯಂತ ಆಗಿದೆ, ತಾಲೂಕಿನ ಅನೇಕವಾಗಿದೆ. ರೈತಾಂಗ ಕೂಡ ನಿಮ್ಮ ಹತ್ರ ಬಂದು ಮನವಿ ಮಾಡ್ತಾ ಇದೆ. ನೀವು ಯಾವ ರೀತಿ ಕ್ರಮ ಕೈಗೊಳ್ತೀರಿ?
ಅದು ಸ್ಥಳ ಪರಿಶೀಲನೆ ಮಾಡಿ ಅದು ಏನಾಗಿದೆ ವಾಸ್ತವಾಂಶ ತಿಳ್ಕೊಂಡು ಅದರಂತೆ ನಾವು ಕ್ರಮ ತಗೊಳ್ತೀವಿ.